ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಒಂದು ಶುಂಠಿ ಮಾರ್ಕೆಟು ಎಷ್ಟೆಷ್ಟು ಆಗಿದೆ ಅಂತೇಳಿ ನೋಡೋಣ ಸ್ನೇಹಿತರೆ. ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಮಾರ್ಕೆಟ್ ಒಂದು ಯಾವ್ಯಾವ ಒಂದು ದರ ಆಗಿದೆ ಅಂತೇಳಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಒಂದು ಮೂರ್ನಾಲ್ಕು ದಿವಸದಿಂದ ಒಂದು ಶುಂಠಿ ದರ ಏರಿಕೆ ಕಂಡಿದ್ದರಿಂದ ರೈತರಲ್ಲಿ ಸ್ವಲ್ಪ ಮುಖದಲ್ಲಿ ಮಂದಹಾಸನೆ ಮೂಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಈಗ ಕಳೆದ ಬಾರಿ ಒಂದು ಶುಂಠಿಯಲ್ಲಿ ಲಾಸ್ ಆದಂಥ ರೈತರಿಗೆ ಈ ಬಾರಿ ಒಂದು ಸ್ವಲ್ಪ ಬೆಲೆ ಏರಿಕೆ ಕಂಡಿದ್ದರಿಂದ ಸ್ವಲ್ಪ ಮುಖದಲ್ಲಿ ಮಂದಹಾಸನೆ ಅಂತ ಅನ್ಬೋದು. ಇದೇ ಥರ ಇನ್ನೂ ಒಂದು ಸ್ವಲ್ಪ ಮುಂದಿನ ದಿನದಲ್ಲಿ ಒಂದು ಶುಂಠಿ ದರ ಏರಿಕೆ ಕಾಣಲಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಮಾರ್ಕೆಟನ್ನು ಒಂದು ನೋಡ್ಕೊಂಬರೋದ ಸ್ನೇಹಿತರೆ, ಒಂದು ಹಾಸನ ಮಾರ್ಕೆಟಿಂದ ಆರಂಭ ಮಾಡೋಣ ಸ್ನೇಹಿತರೆ. ಇಲ್ಲಿ ಒಂದು ನಮ್ಮ ಒಂದು ಹೊಸ ಶುಂಠಿ ಅಥವಾ ಒಂದು ಹಳೆ ಶುಂಠಿ ಆಗಲಿ ಒಂದು ಮೇನ್ ಮಾರ್ಕೆಟನ್ನ ಅಂತ ಅನ್ಕೋಬೋದು ಸ್ನೇಹಿತರೆ. ಯಾಕಂತಂದರೆ ಇಲ್ಲಿ ಯಾವ ಒಂದು ಮಾರ್ಕೆಟ್ ದರ ಆಗಿರ್ತದೋ ಅದ್ರ ಪ್ರಕಾರನೇ ಸ್ವಲ್ಪ ತುಸು ಹೆಚ್ಚು ಕಡಿಮೆ ಒಂದು ಮಾರ್ಕೆಟ್ ಆಗ್ತಾ ಹೋಗ್ತವೆ. ಪ್ರತಿಯೊಂದು ಜಿಲ್ಲೆಯಲ್ಲಿ ಅಥವಾ ಒಂದು ಆಯಾಯ ತಾಲೂಕಲ್ಲಿ ಸ್ವಲ್ಪ ಆಸುಪಾಸು ಒಂದು ವ್ಯಾಪಾರ ನಡೀತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಒಂದು ಹಾಸನ ಮಾರ್ಕೆಟಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಮೂರು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಹೊಸ ಶುಂಠಿ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಬೆಂಗಳೂರಲ್ಲಿ ನೋಡೋದಾದ ಸ್ನೇಹಿತರೆ, ಬೆಂಗಳೂರಲ್ಲಿ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಯಿಂದ ಹಿಡಿದು ಎರಡು ಸಾವಿರದ ಏಳ್ನೂರು ರೂಪಾಯಿ, ಮೂರು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ಇವತ್ತಿನ ಒಂದು ಹೊಸ ಶುಂಠಿ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ, ಪ್ರತಿಯೊಂದು ಅರವತ್ತು ಕೆ ಜಿ ಬ್ಯಾಗಿಗೆ. ಇನ್ನು ಪಿರಿಯಾಪಟ್ಟಣ ನೋಡೋದಾದ್ರೆ ಸ್ನೇಹಿತರೆ, ಪಿರಿಯಾಪಟ್ಟಣದಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಯಿಂದ ಹಿಡಿದು ಮೂರು ಸಾವಿರ ರೂಪಾಯಿವರೆಗೂ ಒಂದು ವಾಷಿಂಗ್ ಶುಂಠಿ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಒಂದು ಸ್ವಲ್ಪ ಏರಿಕೆ ಕಂಡದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಮುಂಡಗೋಡು ನೋಡೋದಾದ್ರೆ ಸ್ನೇಹಿತರೆ, ಮುಂಡಗೋಡದಲ್ಲಿ ಎರಡು ಸಾವಿರದ ಐದುನೂರು ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಹಿಮಾಚಲದಲ್ಲಿ ಸ್ವಲ್ಪ ಭರ್ಜರಿ ಏರಿಕೆ ಕಂಡದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇವತ್ತೊಂದು ಹಿಮಾಚಲ ಶುಂಠಿಯಲ್ಲಿ ಭಾರಿ ಮಾರ್ಕೆಟ್ ಆಗಿದೆ, ನಾಲ್ಕು ಸಾವಿರ ರೂಪಾಯಿವರೆಗೆ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಇವತ್ತಿನ ಒಂದು ಮುಂಡಗೋಡದಲ್ಲಿ ಮಾರ್ಕೆಟು.
ಹಿಮಾಚಲ. ಇನ್ನು ಕೊಡಗು ನೋಡೋದಾದ್ರೆ ಸ್ನೇಹಿತರೆ, ಕೊಡಗುದಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಆರುನೂರ ಐವತ್ತು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಲ್ಲಿ. ಇನ್ನು ಮೈಸೂರು ನೋಡೋದಾದ್ರೆ ಸ್ನೇಹಿತರೆ, ಮೈಸೂರಲ್ಲಿಯೂ ಅಷ್ಟೇ, ಮೈಸೂರಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಮೂರು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಅರಸೀಕೆರೆ ನೋಡೋದಾದ್ರೆ ಸ್ನೇಹಿತರೆ, ಅರಸೀಕೆರೆಯಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಲ್ಲಿ. ಅಲ್ಲಿ ಸ್ವಲ್ಪ ಒಂದು ಚೇತರಿಕೆ ಕಂಡದೆ ಅಂತ ಹೇಳ್ಬೋದು ಹೊಸ ಶುಂಠಿ ದರದಲ್ಲಿ. ಇನ್ನು ಹಾವೇರಿ ನೋಡೋದ ಸ್ನೇಹಿತರೆ, ಹಾವೇರಿಯಲ್ಲಿ ಎರಡು ಸಾವಿರದ ಐದುನೂರು ರೂಪಾಯಿಂದ ಆರಂಭವಾದಂಥ ಶುಂಠಿ ದರ ಎರಡು ಸಾವಿರ ರೂಪಾಯಿ ಒಂಬೈನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಒಂದು ಹಿಮಾಚಲ ಶುಂಠಿನ ಒಂದು ಭರ್ಜರಿ ಮಾರ್ಕೆಟಿನ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ನಾಲ್ಕು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಹಿಮಾಚಲ ಶುಂಠಿ ಏರಿಕೆ ಕಂಡದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಅರಕಲಗೂಡು ನೋಡೋದು ಸ್ನೇಹಿತರೆ, ಅರಕಲಗೂಡದಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ ಮೂರು ಸಾವಿರ ರೂಪಾಯಿವರೆಗಿನ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಶಿವಮೊಗ್ಗದ ನೋಡೋದು ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಹೊಸ ಶುಂಠಿ ದರ ಆಗಿದೆ ಸ್ನೇಹಿತರೆ. ಇನ್ನು ಇಲ್ಲಿ ಒಂದು ಹಿಮಾಚಲ ಶುಂಠಿಗೆ ನಾಲ್ಕು ಸಾವಿರದ ನಾಲ್ಕು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ, ಹಿಮಾಚಲ ಶುಂಠಿಗೆ ನಾನು ಹೇಳ್ತಾ ಇರೋದು. ಇನ್ನು ಸಾಗರ್ ನೋಡೋದಾದ್ರೆ ಸ್ನೇಹಿತರೆ, ಸಾಗರಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಒಂದು ಹೊಸ ಶುಂಠಿ ದರ ಆಗಿದೆ ಅಂತೆ. ಇಲ್ಲಿ ಕೂಡ ಒಂದು ಹಿಮಾಚಲ ಶುಂಠಿ ನಾಲ್ಕು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ. ಮತ್ತು ನಿಮ್ಮ ಒಂದು ನಾನು ಹೇಳಿರುವಂಥ ದರದಲ್ಲಿ ತುಸು ಹೆಚ್ಚು ಕಡಿಮೆ ನಿಮ್ಮ ಒಂದು ಆಯಾ ತಾಲೂಕಲ್ಲಿ ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಆಗಿರ್ಬೋದು. ಆದಷ್ಟು ಯಾವ ಒಂದು ಕನ್ಫರ್ಮ್ ಆಗಿ ಯಾವ ಒಂದು ಜಿಲ್ಲೆಯಲ್ಲಿ ಅಥವಾ ಒಂದು ನಿಮ್ಮ ಒಂದು ತಾಲೂಕಲ್ಲಿ ಯಾವ ಕಂಪ್ಲೀಟಾಗಿ ಒಂದು ರೇಟ್ ಆಗಿದೆ ಆ ದರನ ಒಂದು ಕಮೆಂಟ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.